ನಾವು ಮಂಗಳೂರಿಂದ ಬರ್ತಾ ಇರೋದು ಸರ್. ನಾವು ಹೀಗೆ ನೀವು ಹೇಗೆ ಯೂಟ್ಯೂಬ್ ಮಾಡ್ತೀರಾ ಹಾಗೆ ಯೂಟ್ಯೂಬಲ್ಲಿ ನೋಡಿಯೇ ಬಂದದ್ದು ಸರ್. ನನಗೆ ಅನುಭವ ಆಯಿತು ಸರ್. ಯಾಕಂತ ಹೇಳಿದ್ರೆ ನಾನು ಫಸ್ಟಿಗೆ ನಂಬಿರಲಿಲ್ಲ. ಆಮೇಲೆ ನಾನು ಹಿಡಿದ ನಂತರ ಫಸ್ಟಿಗೆ ಏನು ಗೊತ್ತಾಗಲಿಲ್ಲ. ಒಂದು 10 ನಿಮಿಷ ನಂತರ ನನಗೆ ಒಂದು ಬೆಳಕು ಬಂತು. ಬೆಳಕು ಬಂದು ನನಗೆ ಫಸ್ಟ್ ತ್ರಿಶೂಲನೇ ಬಂದದ್ದು ನನ್ನ ಕಣ್ಮುಂದೆ. ತ್ರಿಶೂಲದ ನಂತರ ಮತ್ತೆ ಚೂರು ಬೆಳಕು ಬಂದಾಗೆ ಆಗಿ ನನಗೆ ಒಂದು ನಮ್ಮ ಮನೆಯಲ್ಲಿ ಒಂದು ಕೆಟ್ಟ ನೆಗೆಟಿವ್ ಆಗಿ ಒಂದು ಗಾಳಿ ಥರ ತೋರಿಸಿತು. ಮತ್ತೆ ನಮ್ಮ ಮನೆ ಹತ್ತಿರ ಒಂದು ಲಿಂಬೆ ಹಣ್ಣು ಕಾಣಿಸಿದಾಗೆ ಆಯಿತು. ಅಷ್ಟು ಅನುಭವ ಬಂತು ಸರ್. ಆಮೇಲೆ ನಾವು ಕೇಳುವಾಗ ಮಾಡಿಸಿದ್ದು ಅಂತೇಳಿ ಬಂತು. ಇಲ್ಲ ಸರ್, ಸುಮಾರು ಖರ್ಚು ಮಾಡಿದ್ದೇವೆ ನಾವು ಸಹ. ಸುಮಾರು ಕಡೆ ದೇವಸ್ಥಾನಕ್ಕೆಲ್ಲ ಹೋಗಿದ್ದೇವೆ. ಸರಿ ಆಯಿತು ಹೇಳ್ತಾರೆ, ಕಳಿಸ್ತಾರೆ, ಅಷ್ಟು ಬಿಟ್ಟರೆ ನಮಗೆ ಸರಿ ಆಗಲಿಲ್ಲ. ಸುಮಾರು ನಮ್ಮ ಊರಿಗೆಲ್ಲ ಹೋಗಿ ಮಾಡಿ ಬಂದಿದ್ದೇವೆ, ಏನು ಆಗಲಿಲ್ಲ ಸರ್ ಅದು. ಇಲ್ಲಿ ಬಂದ ಮೇಲೆ ನನಗೆ ಬಲ ಸೈಡಲ್ಲಿ ಬಲವೇ ಇರಲಿಲ್ಲ. ಮತ್ತೆ ನನಗೆ ಇಲ್ಲಿ ಬಂದ ಮೇಲೆ ಅನುಭವ ಆಯಿತು. ಈಗೆಲ್ಲ ನನಗೆ ಬಲ ಬಂದಿದೆ. ನಾನು ಸ್ವಲ್ಪ ಓಡಾಡೋ ಕೆಲಸ ಮಾಡುವ ಹಾಗೆ ಆಗಿದೆ ಸರ್. ನನಗೆ ತುಂಬ ಪವರ್ಫುಲ್ ದೇವಸ್ಥಾನ ಸರ್. ಬರ್ಬೋದು, ಯಾರು ಸಹ ಬರ್ಬೋದು ಸರ್. ಪವರ್ಫುಲ್ ಆಗಿದ್ದಾರೆ. ನಾನು ನಂಬಿದ್ದೇನೆ, ಸುಮಾರು ನಂಬಿದ್ದೇನೆ. ನನಗೆ ಇದೇ ಅಮ್ಮನೇ. ನಾನು ತುಂಬ ನಂಬಿ ಹೋದ ಸರಿ ಬಂದಾಗ ಇಲ್ಲಿ ಕೂತ್ಕೊಂಡು ನನಗೆ ಬಲ ಸೈಡಿಂದ ಹೂ ಕೊಡು ತಾಯಿ ಅಂತ ನಾನು ಕೇಳಿದ್ದೆ. ನನಗೆ ತಕ್ಷಣಕ್ಕೆ ನೋಡಿ ಕೂದಲು ಹೇಳ್ತಾ ಉಂಟು, ತಕ್ಷಣಕ್ಕೆ ಆ ದೇವಿ ನನಗೆ ಬಲ ಸೈಡಿಂದ ಒಂದು ಕಮಲದ ಹೂವು ಶಿರದಿಂದ ತಳಗೆ ಬಿತ್ತು ಸರ್. ಅದು ಈಗ ಸಹ ನಾನು ದೇವಸ್ಥಾನ ನಮ್ಮ ಮನೆಯಲ್ಲಿ ಒಂದು ಪೂಜೆ ಮಾಡ್ತಾ ಇದ್ದೇನೆ. ಅದ್ರ ಜೊತೆ ಒಂದು ಹಣ್ಣಿಟ್ಟು ನಾನು ಪೂಜೆ ಮಾಡ್ತಾ ಇದ್ದೇನೆ ಸರ್. ಅದು ಇಟ್ಟು ನಂಬಿಕೆ ಇದೆ ಸರ್. ನಂಬಿ ಬಂದ್ರೆ ಎಲ್ಲ ಒಳ್ಳೆ ಆಗುತ್ತೆ. ಬರ್ಬೋದು ಸರ್, ನಂಬಿಕೆ ಉಂಟು. ಮಾತ್ರ ಕಂಪಲ್ಸರಿ ಕ್ಲೀನ್ ಆಗ್ತದೆ ಅಂತ ಗ್ಯಾರಂಟಿ ಉಂಟು ಸರ್. ಯಾಕಂದ್ರೆ ನನ್ನ ಅನುಭವದ ಪ್ರಕಾರ ನಾ ಹೇಳೋದು, ನನಗೆ ಆಗ್ತಿರ್ಲಿಲ್ಲ. ನನಗೆ ಫಸ್ಟು ಏನು ಸಹ ಕೂಡ್ತಿರ್ಲಿಲ್ಲ. ರಾತ್ರಿ ಆಗುವಾಗ ಜೋರಾಗ್ತಿತ್ತು, ಹಗಲಲ್ಲಿ ಸರಿ ಇರ್ತಾ ಇದ್ದೆ. ಇಲ್ಲಿ ಬಂದು ವಾಪಸ್ ಹೋದ್ಮೇಲೆ ನಾನು ಸರಿಯಾಗಿದ್ದೇನೆ ಸರ್. ನನಗೆ ಅರ್ಧಕ್ಕರ್ಧ ಅಂತೂ ಕಂಪಲ್ಸರಿ ಕಡಿಮೆ ಆಗಿದೆ ನನಗೆ ಅನುಭವ. ಮತ್ತೆ ಅದಕ್ಕಾಗಿ ನಾನು ಅಲ್ಲಿಂದ ಇಲ್ಲಿಗೆ ಮತ್ತೆ ಸಹ ಬಂದದ್ದು ಸರ್. ನಂಬಿಕೆ ಇಟ್ಟೇ ಬಂದಿದ್ದೇನೆ. ಮತ್ತೆ ನಂಬಿದ್ರೆ ದೇವ್ರ ಕೈ ಬಿಡುದಿಲ್ಲ ಸರ್. ಇಲ್ಲಿ ಇದೆ ಸರ್, ಎಲ್ಲ ವ್ಯವಸ್ಥೆ ಇದೆ. ಟಾಯ್ಲೆಟ್ ಬಾತ್ರೂಮ್ ಇದು, ಸ್ನಾನಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಊಟ ಯಾವಾಗ ಸಹ ಮಾಡ್ಬೋದು. ಬೆಳಿಗ್ಗೆ ಸಂಜೆ ಚಹಾ ತಿಂಡಿ ಎಲ್ಲ ಸಿಗ್ತದೆ. ಮತ್ತೆ ಊಟ ಅವ್ರು ಮಾಡಬೇಕು ಅವ್ರು ಹಾಕಿ ಏನಿಲ್ಲ, ನಾವೇ ಹಾಕೋಬೋದು, ನಾವೇ ತಿನ್ಬೋದು ಸರ್. ಮಲಗಲಿಕ್ಕೆ ಸಹ ಏನು ತೊಂದರೆ ಇಲ್ಲ ನಮಗೆ. ಹಾಸಿಗೆ ಎಲ್ಲ ಅವರೇ ಕೊಡ್ತಾರೆ. ಎಲ್ಲ ಫೆಸಿಲಿಟಿ ಇದೆ ಸರ್. ಎಲ್ಲರಿಗೆ ನಂಬಿ ಬರ್ಬೋದು. ಆ ಖಾಲಿ ಅವ್ರು ಬರುವ ಒಂದು ಚಾರ್ಜ್ ತಗೊಂಡು ಬಂದ್ರೆ ಬಿಟ್ರೆ ಬೇರೆ ಇಲ್ಲಿ ಏನು ಅದು ತರಬೇಕು ಇದು ತರಬೇಕು ಊಟದ ಖರ್ಚು ಅಂತ ಏನೂ ಇಲ್ಲ ಸರ್. ಎಲ್ಲ ಫ್ರೀ.